ಕಿಶನ್ AE ಮತ್ತು ಮೊದಲಿದ್ದಂಥ ಅಧಿಕಾರಿ ಎ ಡಬ್ಲ್ಯೂ ರಾಜು ಅವರು ಮೀಟಿಂಗ್, ಏನೋ ಡಿಸ್ಕಸಿಂಗು, ಬೋಗಸ್ ಬಿಲ್ಲ, ಕಾಮಗಾರಿಗಳು ಹೊಸದಾಗಿ ಯಾವ ರೀತಿ ಮಾಡಬೇಕು ಅಂತ ಪ್ಲಾನ. ನಮಸ್ಕಾರ, ಇದು Suddigara ಸತ್ಯದ ಕೂಗು. ಸತ್ಯ ಹೇಳಬೇಕು, ನಮ್ಮ ಗಾಂಧಿನಗರದಲ್ಲಿ ಒಂದಲ್ಲ ಎರಡಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಯಾವ ಕಾಮಗಾರಿನೂ ಸರಿಯಾದ ರೀತಿ ನಡೀತಾ ಇಲ್ಲ. ನೋಡಿ, ಏನೇ ಪ್ರಸಾರ ಮಾಡಲಿ ನಮ್ಮ ಬಿ ಬಿ ಎಂ ಪಿ ಅವರು, ಒಳಚರಂಡಿ ಮಂಡಳಿ ಅಧಿಕಾರಿಗಳು ಬುದ್ಧಿ ಕಲಿಯಲ್ಲ. ಇದಕ್ಕೊಂದು ಉದಾಹರಣೆ ಕೊಡ್ತೀವಿ ನೋಡಿ. ಇಂದು ಬೆಳಿಗ್ಗೆ ಸುಮಾರು ಹತ್ತು ಮೂವತ್ತಕ್ಕೆ ಕಿಶನ್ AE ಮತ್ತು ಮೊದಲಿದ್ದಂಥ ಅಧಿಕಾರಿ ಎ ಡಬ್ಲ್ಯೂ ರಾಜು ಅವರು ಮೀಟಿಂಗ್ ಉಪಾಪೇಟೆ ವ್ಯಾಪ್ತಿಯಲ್ಲಿ ಮುಂಭಾಗ ಕಾರ್ನಲ್ಲಿ ನಿಲ್ಲಿಸಿ ಮಾತಾಡ್ತಾ ಇದ್ದಾರೆ. ನಮ್ಮನ್ನ ಸಿಕ್ಕಿದ್ರು, ಮಾತಾಡ್ಸಿದ್ವಿ. ಕಿಶನ್ಗೂ ಮಾತಾಡ್ಸಿದ್ವಿ, ಏನು ನೀವು ಬಿ ಬಿ ಎಂ ಪಿಗೆ ಬಿ ಬಿ ಎಂ ಪಿ ಅಂದರೆ ಕಚೇರಿಗೆ ಬರ್ತಾ ಇಲ್ವಾ ಅಂತ. ಇಲ್ಲ ಸರ್, ನಾನು ಟ್ರಾನ್ಸ್ಫರ್ ಆಗಿದ್ದೀನಿ, ನಾನು ಬರ್ತಾ ಇಲ್ಲ, ನಂಗೆ ಇಷ್ಟ ಇಲ್ಲ, ಬರ್ತಾ ಇಲ್ಲ ಅಂದರು. ಆದರೆ ನೋಡಿ, ಅವ್ರ ಕೈನಲ್ಲಿ ಬಿ ಬಿ ಎಂ ಪಿ ಕಡತಗಳಿದೆ. ಮುಂಜಾನೆ ಕಡತಗಳು ತೊಗೊಂಬಂದವ್ರೆ, ಮನೆಯಿಂದ ತೊಗೊಂಬಂದ್ರು ಇಲ್ಲ ಕಚೇರಿಯಿಂದ ತೊಗೊಂಬಂದ್ರು, ಆ ದೇವ್ರಿಗೆ ಗೊತ್ತು. ನೋಡಿ, ಈ ಪಕ್ಕದಲ್ಲಿ ಎ ಡಬ್ಲ್ಯೂ ರಾಜು ಸಹ ಇದ್ದಾರೆ. ಇವರು ಇವ್ರ ಬಗ್ಗೆ ಕಾಮಗಾರಿಗಳ ಬಗ್ಗೆ ತನಿಖೆ ಸಹ ನಡೀತಾ ಇದೆ. ತನಿಖೆ ಬಗ್ಗೆ ಹೈಕೋರ್ಟಲ್ಲಿ ಸ್ಟೇ ಆರ್ಡರ್ ತೊಗೊಂಬಂದವ್ರಂತ ಗೊತ್ತಾಗಿದೆ. ಇರಲಿ, ಆ ತನಿಖೆ ಆಗತ್ತೆ. ನಮ್ಮ ಬಿ ಬಿ ಎಂ ಪಿಯಲ್ಲಿ ಯಾವ ಥರ ತನಿಖೆ ಆಗತ್ತೆ ಗೊತ್ತೇ ಇದೆ. ಈಗ ಇವ್ರು ನೋಡಿ ಭೇಟಿ, ಹಳೆ ಸಾಹೇಬರು ಹೊಸ AE ಅಂದರೆ ಅವರಿದ್ದಾಗ ಇವರು ಇದ್ದರು, ಏನೋ ಡಿಸ್ಕಸಿಂಗು, ಬೋಗಸ್ ಬಿಲ್ಲ, ಕಾಮಗಾರಿಗಳು ಹೊಸದಾಗಿ ಯಾವ ರೀತಿ ಮಾಡಬೇಕು ಅಂತ ಪ್ಲಾನ ಗೊತ್ತಾಗ್ತಿಲ್ಲ. ಬಿ ಬಿ ಎಂ ಪಿ ಹಿರಿಯ ಅಧಿಕಾರಿಗಳೇ ಗಮನ ಹರಿಸಿ ಇಂಥ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ತಗೊಳ್ಳಿ. ಇಂಥ ಅಧಿಕಾರಿಗಳು ಗಾಂಧಿನಗರಕ್ಕೆ ಬೇಡ, ಪ್ರಾಮಾಣಿಕರಿಗೆ ನೇಮಿಸಿ. ಇದು ಅನಾಥ ಗಾಂಧಿನಗರ ಅಂತೀವಿ ನಾವು. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಎಷ್ಟೇ ಪ್ರಸಾರ ಮಾಡಲಿ. ಇದು ನಮ್ಮ ಗಾಂಧಿನಗರ ಕ್ಷೇತ್ರದ ಮತ ಬಾಂಧವರಿಗೆ ತೋರಿಸ್ತಾ ಇದ್ದೀವಿ. ನೋಡಿ ಯಾವ ಥರ ಬೆಳಿಗ್ಗೆನೆ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಕೈನಲ್ಲಿ ಒಂದು ಕಡತಗಳು ಸಹ ಇದೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.